ಇದೆರಡರಲ್ಲಿ ಸೆಟ್ ದೊಡ್ಡದಾಗಿ ಆಗುವಾಗ ಅದರ ಮಧ್ಯಕ್ಕೆ ಇನ್ನೊಂದನ್ನು ಕೊಟ್ಟದ್ದು.
ಹ್ಮ್ ಹಾ.
ಇದೀಗ ಹೇಗಾಯ್ತು ಅಂತ ಹೇಳಿದ್ರೆ, ಇದು ಬ್ರೂಡ್ ಚೇಂಬರ್, ಇದು ಸೂಪರ್, ಇದು ಸೂಪರ್ ಅಂತ ಹೇಳಿ.
ಹಾ. ಹಾ.
ಈ ಗೆರಟೆಯಲ್ಲಿ ಮಾಡುವುದರಿಂದಾಗಿ ಎಂತ ಪ್ರಯೋಜನ ಅಂತ ಹೇಳಿದ್ರೆ, ಕತ್ತಲ ಆಗುವಲ್ಲಿವರೆಗೆ ಇವುಗಳ ಜೀವನ ಚಕ್ರ, ಇದು ಕೆಲಸ ಶುರು ಆಗುದು ಹೇಳಿದ್ರೆ ಬೆಳಕಾದ ಕೂಡಲೇ ಶುರು ಆಗ್ತದೆ.
ಹಾ.
ಆಮೇಲೆ ಕತ್ತಲಾದ ಕೂಡಲೇ ಆ ಗೂಡಿನ ಒಳಗಿನ ಕೆಲಸ ಶುರು ಮಾಡಿಕೊಂಡು ಹೋಗ್ತದೆ.
ಇದು ಮಂಗ ಓಡಿಸುವಂಥದ್ದು
ಅಲ್ಲ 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 ಅಲ್ಲ, ಇದು ಮಂಗ ಓಡಿಸೋ ಬಿಡಿ ಬೆಡಿಯು ಇದೇ ಟೈಪ್ ಇದ್ದು.
ಹಾಗೆ ಕಾಣುತ್ತೆ ಅಲ್ಲ?
ಹಾ, ಆದ್ರೆ ಇದು ಅಂತ ಹೇಳಿದ್ರೆ ಇದಕ್ಕೆ ಬೇಕಾಗಿ ನಾನು ಮಾಡಿದ್ದು.
ಹಾ. Sampoorna Sahaja Krishi ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಪುತ್ತೂರು ತಾಲೂಕಿನ ಪಾಣಾಜೆಯ ಮಹೇಶ್ ಭಟ್ರ ಮನೆಯಲ್ಲಿದ್ದೇನೆ. ಬೇರೆ ಬೇರೆ ಸಂದರ್ಭದಲ್ಲಿ ಯೂಟ್ಯೂಬ್ಗಳಲ್ಲಿ ಇವರ ಮುಜಂಟಿಯ ಬಗ್ಗೆ ಇರುವಂತಹ ಸಂಗತಿಗಳು ನೀವೆಲ್ಲರೂ ಕೂಡ ನೋಡಿರಬಹುದು. ನೋಡಿ, ಇಡೀ ಮನೆಯ ಸುತ್ತ ಸುಮಾರೊಂದು ಇನ್ನೂರ ಐವತ್ತು ಮುಜಂಟಿ ಬಾಕ್ಸ್ಗಳನ್ನು ಇಟ್ಟಿರುವಂಥದ್ದು. ಅದರ ಜೊತೆಗೆ ಯಾವ್ಯಾವ ವೆರೈಟಿ ಇಲ್ಲ ಅನ್ನುವಂಥದ್ದಿಲ್ಲ, ಅಷ್ಟು ವೆರೈಟಿಯ ಬಾಕ್ಸ್ಗಳು, ಬೇರೆ ಬೇರೆ ವಿಧಾನದ ಮೊಜಂಟಿಯ ಬಾಕ್ಸ್ಗಳನ್ನು ಮನೆಯಲ್ಲಿ ಕಟ್ಟಿದ್ದಾರೆ. ಇದು ಸಾಮಾನ್ಯವಾಗಿ ಯಾರು ಕೂಡ ಇದಕ್ಕೆ ಜೇನಿನಾಗೆ ಭಯಗಳಿಲ್ಲ, ಇದು ಕಚ್ಚುತ್ತದೆ ಇನ್ನೊಂದೇನೋ ಸಮಸ್ಯೆ ಮಾಡ್ತದೆ ಅನ್ನುವಂಥದ್ದಿಲ್ಲ. ಮತ್ತು ಇದರ ತುಪ್ಪಕ್ಕೆ ಜೇನಿಗಿಂತ ಹೆಚ್ಚು ವ್ಯಾಲ್ಯೂ ಇರುವಂಥದ್ದು. ಆ ರೀತಿಯ ಮುಜಂಟಿಯ ಬಗ್ಗೆ ಮಾತಾಡ್ಲಿಕ್ಕೋಸ್ಕರ ನಾನು ಬಂದಿರುವಂಥದ್ದು. ನೋಡಿ, ಗೆರಟೆಯಲ್ಲೂ ಕೂಡ ಮೊಜಂಟಿಯನ್ನು ಇಟ್ಟಿದ್ದಾರೆ, ಗೆರಟೆಯ ಬಾಕ್ಸ್ಗಳನ್ನು ಜೋಡಿಸಿದ್ದಾರೆ. ಇದನ್ನು ಹೇಗೆ ರೆಡಿ ಮಾಡ್ತಾರೆ, ಇದರ ಜೀವನ ಕ್ರಮಗಳೇನು, ಮತ್ತು ಅದರ ಬಾಕ್ಸ್ಗಳ ವಿಧಾನಗಳೇನು, ಅದನ್ನು ಹೇಗೆ ಕಲೆಕ್ಟ್ ಮಾಡೋದು, ಅದರ ಕೃಷಿ ಹೇಗೆ ಅನ್ನುವಂಥ ಒಂದಷ್ಟು ಸಂಗತಿಗಳನ್ನು ನಿಮಗೆ ತೋರಿಸ್ತೇನೆ, ಬನ್ನಿ.
ಇದು ಒಂದು ತೆಂಗಿನಕಾಯಿ ಎರಡು ಗೆರಟೆಗಳಾದ್ರೆ ಸರಿ ಬಾ ನಮಗೆ ಸೆಟ್ ಮಾಡ್ಲಿಕ್ಕೆ ಸುಲಭ ಆಗ್ತದೆ.
ಹೌದು, ಹಾ.
ಈ ಗೆರಟೆಗಳು ಹೇಗಿರುತ್ತಾಗಬೇಕು ಹೇಳಿದ್ರೆ, ಫ್ರೆಶ್ ಅವಾಗ ಅವಾಗ ಉಪಯೋಗ ಮಾಡಿದ ತೆಂಗಿನ ಗೆರಟೆ ಆಗಬಾರ್ದು.
ಹ್ಮ್. ಹ್ಮ್.
ಆ ಗೋಟು ತೆಂಗಿನಕಾಯಿ ಆಗಿ ಮತ್ತು ಒಂದು ಅಥವಾ ಎರಡು ವರ್ಷ ಹಳತಾದ ಗೆರಟೆಗಳಾಗಬೇಕು.
ಹ್ಮ್. ಏನ್ ಕಾರಣ ಅದು?
ಯಾಕಂದ್ರೆ ಕಾರಣ ಅಂತ ಹೇಳಿದ್ರೆ ಇದರಲ್ಲಿ ಎಣ್ಣೆ ಪಸೆ ಇರ್ತದೆ.
ಹಾ.
ತೆಂಗಿನ ಗೆರಟೆಯಲ್ಲಿ ಸಹಜವಾಗಿ ಎಣ್ಣೆ ಪಸೆ ಇರ್ತದೆ.
ಹಾ.
ಈ ಮೊಜಂಟಿಗಳು ಮರಣ ತಂದು ಗೂಡು ಕಟ್ಟುದು, ಅದು ಮತ್ತೆ ಈ ಎಣ್ಣೆ ಅಂಶ ಮತ್ತೆ ಅವುಗಳಿಗೆ ಅದು ವಿರೋಧ ಆಗ್ತದೆ.
ಹ್ಮ್. ಹೌದು. ಹಾ. ಹಾ.
ಹಾಗಾಗಿ ನಿಮ್ಗೆ ಫಸ್ಟ್ ಒಂದು ಸ್ವಲ್ಪ ಸಮಯ ಒಂದು ಎರಡು ತಿಂಗಳೆಲ್ಲ ನೋಡಾಗ ಇದರ ಜೀವನ ಚಕ್ರ ಆ ರೀತಿ ಇರ್ತದೆ.
ಹ್ಮ್.
ಎರಡು ಮೂರು ತಿಂಗಳವರೆಗೆ ನಿಮಗೆ ಅದರಲ್ಲಿ ಒಕ್ಕಲು ಉಂಟು ಅಂತ ಅನಿಸ್ತದೆ ಹೊರತು ಒಕ್ಕಲದು ನಿಧಾನವಾಗಿ ಕರೆಕ್ಟಾ ಕರೆಕ್ಟಾ ಹೋಗುದು ಅಷ್ಟೇ ಹೊರತು ಡೆವಲಪ್ ಆಗುದಿಲ್ಲ.
ಹ್ಮ್. ಅಲ್ಲ,
ಅದಕ್ಕಾಗಿ ಇದು ಗೆರಟೆ ಹಳತಾಗಿರ್ಬೇಕು, ತುಂಬಾ ಹಳತಾಗಿರ್ಬೇಕು ಅಂತದನ್ನು ಸೆಟ್ ಮಾಡುದು.
ಕರೆಕ್ಟ್. ಹಾ.
ಮೊದಲು ಹೀಗೆ ರಾ ಇರ್ತದೆ, ಅಂದ್ರೆ ಕಚ್ಚಾ ಇರ್ತದೆ.
ಹ್ಮ್.
ಇದನ್ನೆಲ್ಲ ಸ್ವಲ್ಪ ಕತ್ತಿಯಿಂದ ಕೆರೆಸಿ ಕ್ಲೀನ್ ಮಾಡಿ ಇಟ್ಟುಕೊಂಡು ಇದರ ಒಳಗಿನ ಸೈಡ್ ಹಾಗೆ ಎಲ್ಲ ಕ್ಲೀನ್ ಮಾಡಿ ಇಟ್ಟು ಅದರ ಒಂದು ಭಾಗದಲ್ಲಿ ತೂತು ಮಾಡುದು, ಹೀಗೆ ಇಷ್ಟು ತೂತು ಮಾಡುದು.
ಹ್ಮ್. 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 ಹಾ. ಹಾ.
ಇನ್ನೊಂದು ಭಾಗದಲ್ಲಿ ಬೇಕಾದ್ರೆ ತೂತು ಮಾಡ್ಬೋದು.
ಹ್ಮ್.
ಈ ಎಂಟ್ರೆನ್ಸ್ ಒಂದು ಕೊಡುದು ಹೀಗೆ ಈ ಸೈಡಿಗೆ, ಮತ್ತೊಂದಕ್ಕೊಂದು ಹೀಗೆ ಜೋಡಿಸುದು.
ಹ್ಮ್. ಈ ಸೈಡ್. ಹ್ಮ್.
ಅಷ್ಟಾಗುವಾಗ ಒಂದು ಒಂದು ಬಾಕ್ಸ್ ಆಯ್ತದು.
ಒಂದು ಬಾಕ್ಸ್ ಆಯ್ತು.
ಇದರಲ್ಲಿ ಡೆವಲಪ್ ಆಗಿ ಆಗುವಾಗ ಅದಕ್ಕೆ ಇನ್ನೊಂದು ಇಂಥದ್ದೇ ಆ ಹಳತಾದ ಗೆರಟೆಗಳನ್ನು ಇದು ಮಾಡಿ ಅದನ್ನು ನಾವು ಈ ಟೈಪ್ ಕೊಡ್ಬೋದು.
ಹ್ಮ್. ಹ್ಮ್. ಹಾ.
ಇದಕ್ಕೆ ಅದರ ಮೇಲೆ ಹೀಗೆ ತೂತು ಮಾಡುದು.
ಅದರ ಮೇಲೆ ಪುನಃ. ಹ್ಮ್. ಹ್ಮ್.
ತೂತು ಮಾಡಿದ್ದನ್ನು ಮೇಲಕ್ಕೆ ಹೀಗೆ ಕೂತ್ಕೊಳಿಸುದು.
ಹಾ.
ಈಗ ಅದನ್ನು ನೀವು ಇಲ್ಲಿ ನೋಡ್ಬೋದು ಹೇಗೆ ಕೂತ್ಕೊಳಿಸಿದೆ ಅಂತ ಹೇಳಿ.
ಹಾ.
ಇಲ್ಲಿ ನೋಡಿ, ಈಗ ಇದು ಫಸ್ಟ್ ಸೆಟ್ ಮಾಡಿದ್ದು, ಆಮೇಲೆ ಇದಕ್ಕೆ ಅದರ ಮೇಲಿಂದ ಇಟ್ಟದ್ದು.
ಹಾ. ಹಾ. ಹ್ಮ್.
ಇದೆರಡರಲ್ಲಿ ಸೆಟ್ ದೊಡ್ಡದಾಗಿ ಆಗುವಾಗ ಅದರ ಮಧ್ಯಕ್ಕೆ ಇನ್ನೊಂದನ್ನು ಕೊಟ್ಟದ್ದು.
ಹ್ಮ್. ಹಾ.
ಇದೀಗ ಹೇಗಾಯ್ತು ಅಂತ ಹೇಳಿದ್ರೆ ಇದು ಬ್ರೂಡ್ ಚೇಂಬರ್, ಇದು ಸೂಪರ್, ಇದು ಸೂಪರ್ ಅಂತ ಹೇಳಿ.
ಹಾ. ಹಾ.
ಈ ಗೆರಟೆಯಲ್ಲಿ ಮಾಡುವುದರಿಂದಾಗಿ ಎಂತ ಪ್ರಯೋಜನ ಅಂತ ಹೇಳಿದ್ರೆ ಇದರಲ್ಲಿ ಒಂದರಲ್ಲಿ ಮಾತ್ರ ಜೇನಾಗಿ ಸಿಗ್ತದೆ.
ಹ್ಮ್. ಹಾ.
ಅದನ್ನು ಮಾತ್ರ ನಮಗೆ ಜೇನು ತೆಗೆಯುವಾಗ ಅದನ್ನು ಮಾತ್ರ ಓಪನ್ ಮಾಡಿ ಜೇನು ತೆಗೆದ್ರಾಯ್ತು, ಬಾಕಿದ್ದದಕ್ಕೆ ಉಪದ್ರ ಆಗುದಿಲ್ಲ.
ಹಾ. ನೀವು ಸೂಪರ್ ಬ್ರೂಟರ್ ಅಂತ ಹೇಳಿದ್ರಿ, ಅದೇನು ಹಾಗೆ ಅಂದ್ರೆ?
ಇದು ಸೂಪರ್ ಬ್ರೂಡ್ ಅಂತ ಹೇಳಿ ಇದ್ರಲ್ಲಿ ಇರುವ ಆ ಕಾನ್ಸೆಪ್ಟ್ ಇದ್ರಲ್ಲಿ ಇಲ್ಲ.
ಹ್ಮ್.
ಆದ್ರೆ ಎಂತ ಹೇಳಿದ್ರೆ ಹೆಚ್ಚಾಗಿ ಮಾಮೂಲಾಗಿ ಹೆಚ್ಚಾಗಿ ಕೆಳಗಿನದಲ್ಲಿ ಬ್ರೂಡ್ ಬ್ರೂಡ್ ಅಂತ ಹೇಳಿದ್ರೆ ಅದರ ಮೊಟ್ಟೆ ಸಂಸಾರ ಕೋಣೆ, ಸಂಸಾರ ಕೋಣೆ ಕೆಳಗಿರ್ತದೆ.
ಹ್ಮ್. ಹಾ, ಸಂಸಾರ. ಹಾ. ಹೌದು. ಹ್ಮ್.
ಇಲ್ಲಿ ಜೇನು ಮಾಡ್ತದೆ, ಇಲ್ಲಿ ಜೇನು ಮಾಡ್ತದೆ.
ಹ್ಮ್. ಹ್ಮ್. ಹ್ಮ್.
ಇದರಲ್ಲಿ ಒಂದರಲ್ಲಿ ಅರಸಿನ ಮತ್ತೆ ಜೇನು ಮಿಕ್ಸ್ ಇರ್ತದೆ, ಮತ್ತೆ ಒಂದರಲ್ಲಿ ಜೇನು ಮಾತ್ರ ಇರ್ತದೆ.
ಹ್ಮ್. ಹಾ. ಹಾ.
ಅದನ್ನು ನಾವು ಇದರ ವೆಯ್ಟ್ ಅನ್ನು ನೋಡಿಕೊಂಡು ಅಂದಾಜು ಮಾಡಿ ತೆಗಿಲಿಕ್ಕೆ ಬರ್ತದೆ.
ಹ್ಮ್. ಹ್ಮ್.
ನಮಗೆ ಅದರ ಪ್ರಾಕ್ಟೀಸ್ ಅಲ್ಲಿ ಅದರಲ್ಲಿ ಅವರಲ್ಲಿ ಜೇನು ಇರ್ತದೆ ಅಂತ ಹೇಳಿ ಅಂದಾಜು ಆಗ್ತದೆ.
ಹ್ಮ್. ಕರೆಕ್ಟ್.
ಹಾಗೆ ನಾವು ಅದನ್ನು ಸೆಟ್ ಮಾಡಿಕೊಂಡು ಮಾಡ್ಲಿಕ್ಕೆ ಆಗ್ತದೆ.
ಇಂಥದ್ದೊಂದು ಬಾಕ್ಸಲ್ಲಿ ಎಷ್ಟು ಜೇನು ಸಿಗ್ಬೋದು ನಿಮಗೆ?
ಇಂಥದ್ರಲ್ಲಿ ಸಾಮಾನ್ಯ ಒಂದು ಇನ್ನೂರು ಗ್ರಾಮ್ ಹಾ ಜೇನು ಸಿಗುದು.
ಇನ್ನೂರು ಗ್ರಾಮ್ ಸಿಗ್ತದೆ. ಹಾ. ಹಾ. ಈ ರೀತಿದು ಎಷ್ಟಿದೆ ನಿಮ್ಮ ಹತ್ರ ಗೆರಟೆಗಳು?
ಗೆರಟೆಗಳದ್ದು ಎಷ್ಟು ಉಂಟು ಅಂತ ಹೇಳುವಷ್ಟು ಲೆಕ್ಕ ಇಲ್ಲ.
ಹ್ಮ್.
ಆದ್ರೆ ತುಂಬಾ ನಾನು ಮನೆ ಹತ್ರ ಸುತ್ತಲೂ ಹೆಚ್ಚು ಇದನ್ನು ಗೆರಟೆದು ಮತ್ತೆ ಬಿದಿರಿನದ್ದು ಮರದ ಬಾಕ್ಸ್ಗಳನ್ನು ಇಡ್ತೇನೆ.
ಹಾ. ಹಾ.
ಇದು ಪಿ ವಿ ಸಿ ಪೈಪಿನಲ್ಲಿ.
ಇದು ಮಂಗ ಓಡಿಸುವಂಥದ್ದ?
ಅಲ್ಲ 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 ಇದು ಮಂಗ ಓಡಿಸೋ ಬಿಡಿ ಬೆಡಿಯು ಇದೇ ಟೈಪ್ ಇದ್ದು.
ಹಾಗೆ ಕಾಣುತ್ತದೆ ಅಲ್ಲ?
ಹಾ, ಆದ್ರೆ ಇದು ಅಂತ ಹೇಳಿದ್ರೆ ಇದಕ್ಕೆ ಬೇಕಾಗಿ ನಾನು ಮಾಡಿದ್ದು.
ಹಾ.
ಇದು ಪಿ ವಿ ಸಿ ಪೈಪಿನ ನಾಲ್ಕು ಇಂಚಿನ ಪೈಪ್, ಇದು ನಾಲ್ಕು ಇಂಚಿನ ನಾಲ್ಕು ಇಂಚ್ ಎರಡರ ರೆಡ್ಯೂಸರ್, ಇದು ಎರಡು ಇಂಚಿನ ಪೈಪ್, ಎರಡು ಇಂಚಿನ ಎಂಡ್ ಕ್ಯಾಪ್.
ಹಾ. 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 ಹ್ಮ್.
ಇದನ್ನು ಸೆಟ್ ಮಾಡಿದ್ದು.
ಹ್ಮ್.
ಇದನ್ನು ಇದು ಇದರಲ್ಲಿ ಬ್ರೂಡ್ ಚೇಂಬರ್ ಇದು ಇದು ಇದರಲ್ಲಿ ಬರ್ತದೆ, ಇದರಲ್ಲಿ ಜೇನು ಆಗ್ತದೆ.
ಇಲ್ಲಿ ಕೊಡು. ಹೌದು. ಜೇನಾಗ್ತದಲ್ಲ.
ಇದನ್ನು ಕಟ್ಟುವಾಗ ನಾವು ಇನ್ನೊಂದು ಇದನ್ನು ಹೀಗೆ ಸ್ಟ್ರೈಟ್ ಕಟ್ಟೋದರ ಬದಲು ಸ್ವಲ್ಪ ಸ್ಲ್ಯಾಂಟ್ ಕೊಟ್ಟು ಹೀಗೆ ಸ್ಲ್ಯಾಂಟ್ ಮಾಡಿ ಮಾಡಿದ್ರೆ ಅವುಗಳಿಗೆ ಕೆಲಸ ಮಾಡ್ಲಿಕ್ಕೆ ಸುಲಭ ಆಗ್ತದೆ, ಇಲ್ಲಿ ಜೇನಾಗಿ ಸಿಗ್ತದೆ.
ಹಾ. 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 ಹ್ಮ್. ಜೇನಾಗಿ ಸಿಗ್ತದೆ.
ಇದು ಬಿದಿರಿನದ್ದು.
ಹಾ.
ಇದು ಬಿದಿರು ಜೈಂಟ್ ಬ್ಯಾಂಬು.
ಹಾ.
ಅಂದ್ರೆ ಇಷ್ಟು ದೊಡ್ಡ ಅಗತ್ಯ ಇಲ್ಲ ನಿಜವಾಗಿ.
ಹಾ.
ಆದ್ರೆ ನಮ್ಮ ಈಗ ಒಮ್ಮೆ ಕಟ್ಟೆ ಹೋಗಿ ಎಲ್ಲ ಬಿದಿರು ಹಾಳಾದ ಕಾರಣ ಆ ನಮ್ಮ ಕಾಡಿನ ವೆರೈಟಿಯ ಬಿದಿರು ಸಿಗುದು ಕಡಿಮೆ ಆಗಿದೆ.
ಹಾ. ಹಾ.
ಅದಕ್ಕಾಗುವ ಇದು ಮಾಡಿದ್ದು. ಬಿದಿರು ಆಚೆ ಉಂಟು, ಅದು ತೋರಿಸ್ತೇನೆ ನಿಮ್ಗೆ.
ಅಲ್ಲ.
ಇದರಲ್ಲಿಯೂ ಕೂಡ ಹಾಗೆ ಸುರುವಿಗೆ ಆಗುವಾಗ ಇದು ಇಷ್ಟು ದೊಡ್ಡದು ಪೆಟ್ಟಿಗೆ ದೊಡ್ಡದಾಗ್ತದೆ ನಾವು ಪಾಲ್ ಮಾಡಿ ಇಡುವಾಗ.
ಹಾ. ಹಾ. ಹಾ.
ಒಮ್ಮೆ ಡೆವಲಪ್ ಆದ್ಮೇಲೆ ಮತ್ತೆ ಇಷ್ಟು ದೊಡ್ಡ ಇದ್ರೆ ತೊಂದರೆ ಆಗುದಿಲ್ಲ.
ಹಾ ಹಾ ಹಾ.
ಇದು ಪೆಟ್ಟಿಗೆ, ಇದು ಬಿದಿರಿನದಾಯ್ತು.
ಅಲ್ಲ, ಕರೆಕ್ಟ್. ಇದು ಬಾಕ್ಸ್.
ಇದು ಮರದ ಪೆಟ್ಟಿಗೆ.
ಹಾ.
ಮರದ ಪೆಟ್ಟಿಗೆ ಹಾಗೆ ನಮ್ಗೆ ಮರದ ಪೆಟ್ಟಿಗೆ ಈಗ ಅಂತ ಹೇಳಿದ್ರೆ ಎಲ್ಲರೂ ಅದೊಂದು ಚಂದಕ್ಕೆ ಬೇಕಾಗಿ ಸ್ವಲ್ಪ ಈ ಗೆರಟೆ ಎಲ್ಲ ಮನೆ ಹತ್ರ ಅಷ್ಟೊಂದು ಚಂದ ಕಾಣುದಿಲ್ಲ ಅಂತ ಹೇಳೋ ಒಂದು ಭಾವನೆ ಕೆಲವರಿಗೆ ಇರ್ತದೆ. ಅದಕ್ಕೆ ಬೇಕಾಗಿ ಮರದ ಬಾಕ್ಸ್ನಲ್ಲಿ ಮಾಡಿದ್ದು. ನೀವು ನೋಡ್ಬೋದು ನಮ್ಮ ಮನೆಯ ಸುತ್ತಲೂ ಆ ಲೈಟಿನ ಬೆಳಕೆಲ್ಲ ತಾಗುವ ಹಾಗೆ ಇಲ್ಲಿ ಉಂಟು.
ಹ್ಮ್.
ಮತ್ತೆ ಒಂದಕ್ಕೊಂದು ದೂರ ನೋಡಿ, ಹತ್ ಇಷ್ಟೇ ಹತ್ರದಲ್ಲಿ ಉಂಟು, ಒಂದೊಂದು ಫೀಟು ಕೂಡ ಇಲ್ಲ.
ಹಾ.
ಹಾಗೆ ಇಟ್ಟುಕೊಂಡು ಹೋದ್ರು ಕೂಡ ನಮ್ ನಮ್ಗೇನು ತೊಂದರೆ ಆಗುದಿಲ್ಲ.
ಹಾ.
ಮನೆಯಲ್ಲಿ ಇದ್ದವರಿಗೂ ಕೂಡ ಕಚ್ಚುವ ಸಮಸ್ಯೆ ಅದು ಇದು ಏನಿಲ್ಲ.
ಹಾ. ಹೀಗೆ ಒಳಗೆ ಲೈಟ್ ಬೆಳಕಿಗೆ ಮನೆ ಒಳಗೆಲ್ಲ ಬರುವುದಿಲ್ಲ.
ಮತ್ತೆ ಲೈಟ್ ಬೆಳಕು ಇವುಗಳು ರಾತ್ರಿ ಆದ್ಮೇಲೆ ಮತ್ತೆ ಹೊರಗೆ ಬರುದಿಲ್ಲ, ಕತ್ತಲಾದ್ಮೇಲೆ ಮತ್ತೆ ಹೊರಗೆ ಬರುದಿಲ್ಲ.
ಓ.
ಅದರ ಎಂಟ್ರೆನ್ಸ್ ಅನ್ನು ಬಂದ್ ಮಾಡಿ ಇಟ್ಟುಕೊಳ್ಳಿ.
ಹಾ. ಎಷ್ಟು ಎಷ್ಟು ಗಂಟೆಗೆ ಲಾಸ್ಟ್ ಟೈಮು?
ಯಾವುದು
ಲಾಸ್ಟ್ ಎಷ್ಟು ಗಂಟೆವರೆಗೆ ಇರ್ತದೆ?
ಅಲ್ಲ, ಕತ್ತಲಾದ ಆಗುವಲ್ಲಿವರೆಗೆ ಇವುಗಳ ಜೀವನ ಚಕ್ರ ಇದು ಕೆಲಸ ಶುರು ಆಗುದು ಹೇಳಿದ್ರೆ ಬೆಳಕಾದ ಕೂಡಲೇ ಶುರು ಆಗ್ತದೆ.
ಹಾ.
ಆಮೇಲೆ ಕತ್ತಲಾದ ಕೂಡಲೇ ಆ ಗೂಡಿನ ಒಳಗಿನ ಕೆಲಸ ಶುರು ಮಾಡಿಕೊಂಡು ಹೋಗ್ತದೆ.
ಅಂದ್ರೆ ಇಡೀ ಸುತ್ತ ಮನೆ ಅದಲ್ಲ?
ಆ ಮನೆ ಸುತ್ತ ನಮಗೆ ಎಲ್ಲೆಲ್ಲ ಕಟ್ಲಿಕ್ಕೆ ಜಾಗ ಸಿಗ್ತದೆ ಅಂತಲ್ಲೆಲ್ಲ ಕಟ್ಟಿಕೊಂಡಿರ್ಬೋದು.
ಹಾ. ಇಲ್ಲೆಲ್ಲ ಕಟ್ಟಿಟ್ಟಿದ್ದೀರಿ.
ಹೌದು,
ಓ.
ನಮಗಿದು
ಇದು ಅದು ಹಳೆ ಬಿದಿರುಗಳಲ್ಲಿ ಹಾಕಿದ್ರು.
ಆ ಇದು ನೋಡಿ ಹಳೆ ಬಿದಿರು, ಇದರಲ್ಲಿ ಕೂಡ ಈಗ ಸೆಟ್ ಆಗಿದೆ.
ಹಾ. ಹಾ.
ಇದು ಸುಮಾರು ಒಂದು ಹತ್ತು ಹದಿನೈದು ವರ್ಷದ ಅಂದಾಜು ಇರ್ಬೋದು ಅದು ಪೆಟ್ಟಿಗೆಗಳೆಲ್ಲ.
ಹಾ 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 ಹಾ. ಹಾ, ಇದು ಅದರಲ್ಲಿ ಇತ್ತ ನೀವು ಸೆಟ್ ಮಾಡಿದ್ದು ಇದಕ್ಕೆ?
ಆ ಒಂದು ಕೆಲವರಲ್ಲಿ ಇತ್ತು, ಕೆಲವು ನಾನು ತಂದು ಸೆಟ್ ಮಾಡಿದ್ದು.
ಹಾ. ಹಾ.
ಇದು ನೋಡಿ, ಈಗ ನಾನು ಸ್ವಲ್ಪ ಸ್ಲ್ಯಾಂಟ್ ಕಟ್ಟಬೇಕು ಅಂತ ಹೇಳಿದೆ ಅಲ್ಲ, ಈ ಟೈಪ್ ಕಟ್ಟಿದ್ರೆ ಇದ್ರಲ್ಲಿ ಇಲ್ಲಿ ಈಗ ಇದು ನೋಡಿ ಎಷ್ಟು ಭಾರ ಉಂಟು, ಈಗ ಎತ್ತುವಾಗ್ಲೇ ಅಂದಾಜು ಆಗ್ತದೆ.
ಕ್ಲೈಂಟ್, ಹೌದು ಹೌದು. ಹಾ. ತುಂಬ್ತದಲ್ಲ. ಕರೆಕ್ಟ್. ಹಾ.
ಇಲ್ಲಿ ಫುಲ್ ಜೇನು ಇರ್ಬೋದು ಈಗ.
ಹಾ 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 ಹಾ. ಇದು ಹಾ.
ಇದು ಹಾಗೆ. ಇದು ನೋಡಿ, ಇನ್ನೊಂದು ವೇಸ್ಟ್ ಪೈಪ್, ವೇಸ್ಟ್ ಪೈಪು ಅದನ್ನು ಹೀಗೆ ಕಟ್ಟು ಕೊಟ್ಟಿದ್ದೇನೆ, ಅದರಲ್ಲಿ ಕೂತ್ಕೊಳ್ಸಿದ್ದು.
ಹೌದು. ಹ್ಮ್. ಹ್ಮ್.
ಇದು ಬಾಟ್ಲಿಯ ಮುಚ್ಚಲು.
ಹಾರ್ಲಿಕ್ಸ್ ಅಲ್ಲ?
ಆ ಹೌದು, ಯಾವುದೇ ಬಾಟ್ಲಿಗಳ ಮುಚ್ಚಲು ವೇಸ್ಟ್ ಅದು. ಇದೆಲ್ಲ ಕಸದಿಂದ ರಸ ಹೇಳುವ ಒಂದು ಇದರಿಂದಾಗಿ.
ಹಾ ಹಾ. ಈಗ ಸಾಮಾನ್ಯ ನಾರ್ಮಲ್ ನಮ್ಮ ದೊಡ್ಡ ಇದೆಯಲ್ಲ ಸರ್ ಜೇನು, ಅದಕ್ಕೆ ಮತ್ತೆ ಮುಜಂಟಿಯ ಜೇನಿಗೆ ಏನು ವ್ಯತ್ಯಾಸ ನಿಮ್ಮ ಲೆಕ್ಕದಲ್ಲಿ?
ಈಗ ಮುಜಂಟಿ ಜೇನುಗೆ ಮತ್ತೆ ಅದಕ್ಕೆ ವ್ಯತ್ಯಾಸ ಅಂತ ಹೇಳಿದ್ರೆ, ಪೆಟ್ಟಿಗೆ ಜೇನು ಎಲ್ಲರೂ ಮಾಡ್ಲಿಕ್ಕೆ ಹೆದರ್ತಾರೆ.
ಹಾ.
ಅದು ಕುಟ್ಟುತ್ತದೆ, ಕುಟ್ಟುದು ಹೇಳಿದ್ರೆ ಕಡಿ ಅದರ ಆಣಿ ಚುಚ್ಚಿಕೊಳ್ತದೆ.
ಹಾ. ಹೌದು.
ಅದರಿಂದಾಗಿ ಅದು ಕೈ ಬಾಪು ಮುಖ ಎಲ್ಲಕ್ಕೆಲ್ಲ ಇದಾದ್ರೆ ಬಾಪು ಬರ್ತದೆ, ಹೆದರಿಕೆ ಆಗ್ತದೆ.
ಹಾ. ಹಾ.
ಇದಕ್ಕೆ ಆ ಸಮಸ್ಯೆ ಇಲ್ಲ.
ಹಾ.
ಇದನ್ನು ಯಾರು ಕೂಡ ಮಾಡುವುದು.
ಹಾ.
ಆ ಅದು ಕಚ್ಚದ ಅಂತ ಹೇಳಿ ಕಚ್ಚದದೆ, ಕಚ್ಚುದು ಹೇಳಿದ್ರೆ ಒಂದು ಇರುವೆ ಕಚ್ಚಿದಷ್ಟು ಆ ಈ ಆಣಿ ಹಾಕುವಂಥದ್ದು ಅದೇನಿಲ್ಲ, ಅಷ್ಟು ಹೋಗುವಾಗ ಮಕ್ಕಳಿಗಾಗ್ಲಿ ಯಾರಿಗೆ ಹೆಂಗಸರಿಗೆ ಎಲ್ಲರಿಗೂ ಕೂಡ ಮಾಡ್ಬೋದು.
ಹಾ. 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 ಹಾ.
ಆ ಒಂದು ಹೆದರಿಕೆ ಇಲ್ಲ ಇದರಲ್ಲಿ.
ಇದರ ರೇಟಿಗೆ ಮತ್ತೆ ನಾರ್ಮಲ್ ಜೇನಿನ ರೇಟಿಗೆ ವ್ಯತ್ಯಾಸ ಇದೆಯಾ?
ಮತ್ತೆ ಹೌದು, ತುಂಬಾ ವ್ಯತ್ಯಾಸ ಇದೆ. ತುಂಬಾ ವ್ಯತ್ಯಾಸ ಅಂತ ಹೇಳಿದ್ರೆ ಯಾಕೆಂತ ಹೇಳಿದ್ರೆ ಇದರಲ್ಲಿ ಸಿಗುವ ಪ್ರಮಾಣ ಕಡಿಮೆ.
ಹಾ.
ನಮಗೆ ಪೆಟ್ಟಿಗೆ ಜೇನಿನಲ್ಲಾದ್ರೆ ಒಂದು ಸೀಸನ್ ನಲ್ಲಿ ಎಂಟು ಹತ್ತು ಕೆಜಿ ಬರ್ ಬರುವಂತದ್ದಲ್ಲಿ ನಮಗೆ ಇದರಲ್ಲಿ ಜೇನು ಸಿಗುದು ಒಂದು ಇನ್ನೂರ ಐವತ್ತರಿಂದ ಐನೂರು ಗ್ರಾಮ್, ಅರ್ಧ ಕೆಜಿ.
ಹಾ. ಹಾ, ಅಷ್ಟೇ, ಹಾ. ಹೇಗಿದೆ ಮಾರ್ಕೆಟಲ್ಲಿ ಇದರ ರೇಟು?
ಆದ ಕಾರಣ ಮಾರ್ಕೆಟಲ್ಲಿ ರೇಟ್ ಅಂತ ಹೇಳಿದ್ರೆ ಅದು ಹೇಳಿದ ಹಾಗೆ ಅವರವರ ಅಗತ್ಯಕ್ಕೆ ಇದ್ದ ಹಾಗೆ
ಹ್ಮ್. ಈಗ ನಿಮ್ಮ ಹತ್ರ ಬಂದು ತಗೊಂಡು ಹೋಗ್ತಾರೆ ಅಂತ ಹೇಳ್ತೀರಲ್ಲ?
ಬಂದೆಲ್ಲ ತಕೊಂಡು ಹೋಗ್ತಾರೆ. ಅಂದ್ರೆ ನಾನು ನಾನು ಈಗ ಇಷ್ಟು ವರ್ಷ ಆಯ್ತು ಇದನ್ನು ಮಾಡುದು.
ಹಾ. ಹಾ.
ಆದ ಕಾರಣ ತುಂಬಾ ಜನರಿಗೆ ಈಗ ನಾನು ಮುಜಂಟಿ ಜೇನು ಸಾಕ್ತೇನೆ ಅಂತ ಹೇಳುದು ಗೊತ್ತುಂಟು.
ಹಾ.
ಹಾಗಾಗಿ ನನ್ನ ಹತ್ರ ಕೇಳಿಕೊಂಡು ಉಂಟು ಅಂತ ಹೇಳಿ ಕೇಳಿಕೊಂಡು ಬರ್ತಾರೆ.
ಅಲ್ವಾ?
ಹಾಗೆ ನನಗೆ ಮಾರ್ಕೆಟ್ ಅಂತ ಹೇಳಿ ದೊಡ್ಡ ಸಮಸ್ಯೆ ಅಂತ ಅನಿಸ್ಲಿಲ್ಲ.
ಹಾ.
ಆದ್ರೆ ಕೆಲವೊಂದು ಉಳಿದ್ರು ಕೂಡ ಹಾಳಾಗುದಿಲ್ಲ, ಯಾಕಂದ್ರೆ ನಾನು ಅದನ್ನ ಅಷ್ಟು ಕ್ಲೀನ್ ಆಗಿ ಪ್ರೊಸೆಸ್ ಮಾಡಿ ಇಡ್ತೇನೆ.
ಜೋಡಿಸಿ ಮಾಡಿ ಇಡ್ತೀರಲ್ಲ.
ನೋಡಿ, ಇದು ಒಂದು ಮಡಕೆಯದ್ದು, ಅಂದ್ರೆ ಹಳೆ ಮಡಕೆ.
ಹಾ.
ಹೊಸ ಮಡಕೆ ಆದ್ರೆ ಆ ಮಣ್ಣಿನ ಒಂದು ಸ್ಮೆಲ್ ಇರ್ತದೆ.
ಹಾ.
ಇದು ಸ್ವಲ್ಪ ಹಳತಾದಿದ್ರೆ ಅದು ಒಳ್ಳೇದು.
ಹಾ.
ಇಂಥದ್ದಲ್ಲಿ ಕೂಡ ಹಾಗೆ ಸೆಟ್ ಮಾಡಿದ್ರೆ ತುಂಬಾ ಸ್ವಲ್ಪ ಜೇನಿನ ಕ್ವಾಂಟಿಟಿ ಜಾಸ್ತಿ ಸಿಗ್ತದೆ. ಆದ್ರೆ ನಮಗೆ ಕೆಲಸ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಯಾಕಂದ್ರೆ ಅದರೊಳಗೆ ಸ್ವಲ್ಪ ಕತ್ತಲೆ ಇರ್ತದೆ, ಮತ್ತೆ ಆ, ಅಲ್ಲಿ ಇಡೀ ಈ ರಾಣಿಯನ್ನು ಹುಡುಕುದು ಒಂದು ಕೆಲಸ ಆಗ್ತದೆ.
ಹ್ಮ್.
ಹಾಗಾಗಿ ಹೆಚ್ಚಾಗಿ ನಾನು ಇಂಥದ್ದನ್ನು ಮಾಡೋದನ್ನು ಕಡಿಮೆ ಮಾಡಿದ್ದೇನೆ ಈಗ.
ಹ್ಮ್.
ಅಂತೂ ಬಾಕ್ಸ್ ಇದೀಗ ಎಲ್ಲ ಮರದ ಇದನ್ನೇ ಕೇಳ್ತಾರೆ, ಅದಕ್ಕಾಗಿ ಮರದಲ್ಲೇ ಮಾಡ್ತಾ ಇದ್ದೇನೆ.
ಹ್ಮ್.
ಮತ್ತು ನೋಡಿ, ಇನ್ನೊಂದು ನಮ್ಮ ಹತ್ರ ಕಾ ಈಗ ಒಕ್ಕಲು ಹೋದಂತ ಹಳೆ ಬಾಕ್ಸ್ಗಳಿದ್ರೆ ಅದನ್ನೊಂದು ಬದಿಯಲ್ಲಿ ಹೀಗೆ ಇಟ್ಟಿದ್ರೆ ಮಳೆಗಾಲದಲ್ಲಿ ಅದಕ್ಕೆ ಬಂದು ಅದರ ತನ್ನಷ್ಟಕ್ಕೆ ಅದೇ ಬಂದು ಸೆಟ್ ಆಗುದು ಉಂಟು.
ಹ್ಮ್. ಹ್ಮ್.
ಪಾಲಾಗಿ ಬಂದದ್ದು ಅದರಷ್ಟಕ್ಕೆ ಸೆಟ್ ಆಗ್ತದೆ. ಇದು ನೋಡಿ ಹಾಗೆ ಆದದ್ದು, ಅದರಷ್ಟಕ್ಕೆ ಬಂದು ಸೆಟ್ ಆದ್ದು.
ಅಲ್ವಾ? ಹಾ ಹಾ ಹಾ. ಈಗ ದೊಡ್ಡ ಜೇನಲ್ಲಿ ವೆರೈಟಿಗಳಿದೆ ಬೇರೆ ಬೇರೆ.
ಹೌದೌದು.
ಅದೇ ರೀತಿ ಮೊಜಂಟಿಯಲ್ಲಿ ಯಾವ್ದು ವೆರೈಟಿಗಳಿದೆ?
ಹಾ, ಈಗ ನಮ್ಮ ಇಲ್ಲಿ ನಮ್ಮ ಈ ಭಾಗದಲ್ಲಿ ಕಾ ಹೇಳ್ಬೇಕಾದ್ರೆ ಒಂದು ನಮ್ಮ ಲೋಕಲ್ ಅಂತ ಹೇಳ್ಬೋದು, ಇನ್ನೊಂದು ಸ್ವಲ್ಪ ಜೋರಿನ ಜಾತಿ, ಅದಕ್ಕೆ ಈಗ ಪನ್ನಿ ಮುಗಮ್ ಅಂತ ಹೇಳ್ತಾರೆ, ಅದು ಕೂಡ ಉಂಟು.
ಹ್ಮ್. ಹಾ. ಹಾ. ಹಾ.
ಅದು ಎರಡು ವೆರೈಟಿ ಉಂಟು. ಆದ್ರೆ ಲೋಕಲ್ಗೆ ಜಾಸ್ತಿ ಸಿಗುದು.
ಹಾ.
ಮತ್ತೆ ಒಂದು ಬ್ಲ್ಯಾಕ್ ಮೊಜಂಟಿ ಉಂಟು, ಅದು ಭಾರಿ ಅಪರೂಪದಲ್ಲಿ ಸಿಗುವಂಥದ್ದು.
ಹ್ಮ್. ಹ್ಮ್ ಹ್ಮ್.
ಮತ್ತೊಂದು ವೈಟ್ ಮೊಜಂಟಿ ಉಂಟು, ಅದು ಕೂಡ ಹಾಗೆ ಅಪರೂಪದ್ದು.
ಹ್ಮ್. ಈಗ ಸೂಪರ್ ಮಾರ್ಕೆಟ್ ಅಲ್ಲಿ ಮೆಡಿಕಲ್ಗಳಲ್ಲೆಲ್ಲ ಲಯನ್ ಸಿರಪ್, ಆಮೇಲೆ ಬೇರೆ ಬೇರೆ ಹೆಸರಲ್ಲಿ ಇದೆ, ಡಾಬರ್ ಅಂತ ಹೇಳಿ ತುಪ್ಪ ಸಿಗ್ತದೆ.
ಹೌದು ಹೌದು.
ಅದೆಲ್ಲ ದೊಡ್ಡ ಜೇನಿದ್ದು. ಮೊಜಂಟಿ ಜೇನಿದ್ದು ಯಾವ್ದೋ ಕಂಪನಿಗಳ ರೀತಿ ಮಾಡ್ತಾ ಇದಾರ?
ನನಗೆ ಈಗ ಗೊತ್ತಿದ್ದಾಗಿಲ್ಲ.
ಹ್ಮ್.
ಆ, ಇದರಲ್ಲೇ ಯಾವುದು ನೀವು ಹೇಳಿದ ಪೆಟ್ಟಿಗೆ ಜೇನಿನದ್ದು, ಅದರಲ್ಲಿ ಯಾವ ಜೇನನ್ನೆಲ್ಲ ಮಿಕ್ಸ್ ಮಾಡಿದ್ದಾರೆ ಅಂತ ಹೇಳುದು ನಮಗೆ ಕಂಡುಹಿಡಿಯಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್. ಹ್ಮ್.
ಅಂದ್ರೆ ಜೇನು ಜೇನಿನಾಗೆ ರುಚಿ ಇರ್ತದೆ, ಮತ್ತೆ ಜೇನು ಮುಜಂಟಿ ಜೇನಿಗೆ ಮತ್ತೆ ಪೆಟ್ಟಿಗೆ ಜೇನಿನ ಇದಕ್ಕೆ ವ್ಯತ್ಯಾಸ ಸರಿಯಾಗಿ ಒಂದು ತಿಂದ ಗೊತ್ತಿದ್ದವನಿಗಾದ್ರೆ ಅದನ್ನು ಇಂಥದ್ದೇ ಅಂತ ಹೇಳಿ ಹೇಳ್ಬೋದು.
ಹ್ಮ್. ಹ್ಮ್. ಅಲ್ಲ.
ಅದು ಕೂಡ ಹಾಗೆ ಆ ಈ ಮುಜಂಟಿ ಜೇನಿನ ಪ್ರತಿಯೊಂದು ಬಾಕ್ಸಿನ ಜೇನುಗಳಿಗೆ ಕೂಡ ಒಂದು ಈ ಬಾಕ್ಸಿನಲ್ಲಿದ್ದಾಗೆ ಆಚೆ ಬಾಕ್ಸಿನಲ್ಲಿರುವ ಜೇನಿಗೆ ರುಚಿ ಇರ್ಲಿಕ್ಕಿಲ್ಲ, ವ್ಯತ್ಯಾಸ ಇರ್ತದೆ, ಅಷ್ಟು ವ್ಯತ್ಯಾಸ ಬರ್ತದೆ.
ಹಾ. ಹ್ಮ್. ಹಾ ಹಾ ಹಾ.
ಅಲ್ಲಿ ಸಿಗುವ ಹೂವಿನ ಮಕರಂದವನ್ನು ಹೊಂದಿಕೊಂಡು ಚೇಂಜ್ ಆಗ್ತದೆ.
ಅಲ್ಲ, ಈಗ ನಿಮ್ದು ಈಗ ಇಷ್ಟು ಸರೌಂಡಿಂಗ್ ಅಲ್ಲಿ ಇದೆ ಬಾಕ್ಸ್ಗಳು, ಇಷ್ಟು ಬಾಕ್ಸ್ ಇದೇ ಜಾಗ ಬೇಕು.
ಹೌದು,
ಆ, ಈಗ ಇದರಲ್ಲಿ ಇಲ್ಲಿ ಸಿಗುವ ಮಕರಂದಗಳು ಅದಕ್ಕೆ ಸಾಕಾಗ್ತದ?
ಸಾಕಾಗುದಿಲ್ಲ. ಅಂದ್ರೆ ನಾ ಇದು ಡೆನ್ಸ್ ಜಾಸ್ತಿ ಆಯ್ತು.
ಹ್ಮ್.
ಈಗ ನನ್ನ ಮನೆಯ ಸುತ್ತ ಇರುವುದು ಜಾಸ್ತಿ ಆಯ್ತು.
ಹ್ಮ್. ಹ್ಮ್.
ಆದಷ್ಟು ಒಂದು ಮನೆ ಸುತ್ತ ಒಂದು ಇಪ್ಪತ್ತೈದು ಒಕ್ಕಲುಗಳಿದ್ದಾಗೆ ನೋಡಿಕೊಂಡ್ರೆ ಮತ್ತೊಂದು ಇನ್ನೂರು ಮೀಟರ್ ಬಿಟ್ಟು ಪುನಃ ಅಲ್ಲಿ ಒಂದು ಅಷ್ಟು ಸೆಟ್ ಮಾಡಿಕೊಂಡು ಹಾಗೆ ಮಾಡಿದ್ರೆ ಜೇನು ಸಿಗುವ ಪ್ರಮಾಣ ಜಾಸ್ತಿ ಆಗೋದು.
ಹ್ಮ್. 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 ಹ್ಮ್.
ಅಷ್ಟಾಗ ಅದಕ್ಕೆ ದೂರ ಕೊಂಡೋದಾಗ ಹೊರಗೆ ಕೊಂಡೋದಾಗ ಅಂತ ಹೇಳಿದ್ರೆ ಅಲ್ಲಿ ನಾವು ಶೆಲ್ಟರ್ ಕೊಡ್ಬೇಕು, ಮಾಡಿ ಹಾಗೇನಾದ್ರು ಮಾಡಿ ಪೆಟ್ಟಿಗೆ ಚಂಡಿ ಆಗದಾಗೆ ಮಾಡಿ ಇಟ್ಟುಕೊಳ್ಬೇಕು.
ಹೌದು. ಹಾ ಹಾ ಹಾ.
ಹಾಗಿರುವ ಜಾಗ ಇದ್ರೆ ಹಾಗೆ ಸೆಟ್ ಮಾಡುದು ಒಳ್ಳೇದು.
ಹಾ, ಇದಕ್ಕೇನಾದ್ರು ಉಪದ್ರವಗಳು ಅಂತಿದೆಯಾ?
ಉಪದ್ರಗಳು ನೀವು ಆಗ ಒಂದು ವಿಡಿಯೋ ಮಾಡುವಾಗ ಅಲ್ಲಿ ಒಂದು ಜೇಡ ನೋಡಿರ್ಬೋದು ನೀವು, ಮೇನ್ ಶತ್ರು ಇರೋದು.
ಹೋಗುವ ನೋಡುವ. ಓ.
ಇನ್ನೊಂದು ಇರುವೆಗಳು.
ಹಾ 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 ಹಾ.
ಆ
ಈ ಜೇಡ ತಿಂತದಲ್ಲ ಬಂದು.
ಹಾ ಹೌದು, ಅದನ್ನು ಕಾದುಕೊಂಡೇ ಇರುದು ನೋಡಿ.
ಓ ಅಲ್ಲ, ಕರೆಕ್ಟ್.
ಈ ಹೊರಗೆ ಬರ್ಲಿಕ್ಕೆ ಕಾದುಕೊಂಡು ಇರ್ತದೆ, ಒಂದೊಂದೇ ತಿಂತಾ ಇರ್ತದೆ.
ಹ್ಮ್.
ಇದೊಂದು ಸ್ವಲ್ಪ ಮುಗಿಸ್ತದೆ ಅದರಲ್ಲಿ.
ಅಂದ್ರೆ ಅದು ನನಗೆ ಇವತ್ತು ತೋರಿಸ್ಬೇಕಿತ್ತಲ್ಲ, ಹಾಗಾಗಿ ಬಂದಿರ್ಬೋದು ಅನ್ಸತ್ತಲ್ಲ.
ಹಾ ಅದೇ ಆಗಿರ್ಬೋದು, ನೀವು ಬರ್ತೀರಿ ಅಂತ ಹೇಳಿ ನೋಡ್ಲಿಕ್ಕೆ ಇರ್ಬೋದು.
ವಿಷಯ ಗೊತ್ತಾಗಿ ನಾನು ಬರೋದು,
ಇನ್ನೊಂದು ಕೆಲ ಇರುವೆಗಳುಂಟದು.
ನನ್ನ ಆಟವನ್ನು ತೋರಿಸುವ ಅಂತ ಹೇಳಿ.
ಇರುವೆಗಳಲ್ಲಿ ಅದೊಂದು ನೇಪಿ ಜಿನ್ ಅಂತ ಹೇಳ್ತೇವಲ್ಲ, ಅದೊಂದು ಸ್ವಲ್ಪ ಉಪದ್ರ ಉಂಟು.
ಹಾ. ಹಾ. ಈಗ ನೀವು ಬೇರೆ ಜೇನುಗಳಿಗೆಲ್ಲ ಸುತ್ತ ನೀರು ಕವರ್ ಮಾಡ್ತೀರಲ್ಲ?
ಅದ್ರಲ್ಲಿ ಆ ಇದಕ್ಕೆ ಇದಕ್ಕೆ ನಾವು ಪೆಟ್ಟಿಗೆ ಸೆಟ್ ಮಾಡಿ ಒಂದು ಹದ್ ಒಂದು ಹದಿನೈದು ದಿವಸ ನಾವು ಸರಿ ನೋಡಿಕೊಂಡಿದ್ರೆ ಮತ್ತೆ ಇದಕ್ಕೆ ನಾವು ಆ ಸಮಸ್ಯೆ ಇಲ್ಲ.
ಹಾ. ಹ್ಮ್. ಅಲ್ಲ
ಮತ್ತೆ ಪುನಃ ಅವುಗಳ ಗೂಡನ್ನು ಅವುಗಳೇ ರಕ್ಷಣೆ ಮಾಡಿಕೊಳ್ತದೆ.
ಸರ್, ಈ ರೀತಿಯ ಹೊರ ವಿಷಯಗಳನ್ನು ಹೇಳಿದ್ರಿ. ಅದು ಅಂದ್ರೆ ಒಂದು ರೆಡಿ ಮಾಡುವಂಥದ್ದು ಹೇಗೆ, ಯಾವ ಯಾವ ವಿಧಾನದ ಬಾಕ್ಸ್ಗಳಿರ್ತದೆ, ಅದರ ಜೀವನ ಕ್ರಮಗಳೇನು, ಅದರ ಬೆಲೆ ಹೇಗಿದೆ ಅನ್ನುವಂಥದ್ದೆಲ್ಲವನ್ನು ಕೂಡ ಮುಂದಿನ ಇನ್ನೊಂದು ಸಂಚಿಕೆಯಲ್ಲಿ ಅದರ ಒಳಗಿನ ಒಂದಷ್ಟು ವಿಷಯಗಳು, ಅದರ ಹೇಗಿರ್ತದೆ ಜೇನು, ಅದರ ವೆರೈಟಿಗಳೇನು, ಜೀವನ ಚಕ್ರವನ್ನೆಲ್ಲ ತೋರಿಸುವ ಹಾಗೆ ನಾವು ಒಂದು ಕೃಷಿಗೆ ಸಂಬಂಧಿಸಿದಂಥ ಕಂಟೆಂಟ್ ಅನ್ನೇ ಮಾಡ್ಲಿಕ್ಕೋಸ್ಕರ ಚಾನಲ್ ಮಾಡಿರುವಂಥದ್ದು.
ಅದರ ಜೀವನ ಚಕ್ರ ಅಂತ ಅದನ್ನೆಲ್ಲ ಹೇಳುವ
ಇದರಲ್ಲಿ ಬೇರೆ ಯಾವುದೇ ಕಥೆಗಳು ಬರುವುದಿಲ್ಲ. ನೀವು ತುಂಬಾ ಸಮಯದಿಂದ ನೋಡ್ತಿದ್ದೀರಿ. ಏನನ್ಸುತ್ತೆ ನಮ್ಮ ಚಾನಲ್ನ ಕೆಲಸಗಳೆಲ್ಲ?
ಖುಷಿ ಕೊಟ್ಟಿದೆ ನಿಮ್ಮ ಚಾನಲ್. ನಾನೀಗ ಕೆಲವು ಸಮಯ ಆಯ್ತು ನೋಡುದು. ಫಸ್ಟಿಗೆ ನಿಮ್ಮ ಚಾನಲ್ ನನಗೆ ಗೊತ್ತಿರ್ಲಿಲ್ಲ ಯಾವುದು, ಹೀಗೆ ಯೂಟ್ಯೂಬ್ ಅಲ್ಲಿ ಹುಡುಕುವಾಗ ಒಂದು ಸಹಜ ಸಮೃದ್ಧ ಅಂತ ಹೇಳಿ ಒಂದು ಇದು ಕೃಷಿ ಇದು ವಿಚಾರದ ಸಿಕ್ಕಿತು.
ಹ್ಮ್. ಹ್ಮ್.
ನನ್ಗೆ ನೋಡ್ತಾ ನೋಡ್ತಾ ನನ್ಗೆ ಖುಷಿ ಆಯ್ತು. ಅದು ಮನೆ ಹತ್ರ ನಾವು ಕೈತೋಟ ಮಾಡುವಂಥದ್ದು ಇಂಥದ್ದೆಲ್ಲ ನೋಡುವಾಗ ನನಗೆ ನನಗೆ ಕೂಡ ಸ್ವಲ್ಪ ಕೈತೋಟ ಮಾಡುವ ಅಭ್ಯಾಸ ಉಂಟು.
ಹಾ.
ನನ್ನ ಇದಕ್ಕೆ ಸ್ವಲ್ಪ ಪ್ರಯೋಜನ ಕೊಡ್ತದೆ ಇದು ಅಂತ ಹೇಳಿ ಅನ್ ಅನಿಸಿತ್ತು ನಂಗೆ, ನಂಗೆ ಖುಷಿ ಆಯ್ತದು.
ಹಾ.
ಹಾಗೆ ನಿಮ್ಮ ಚಾನಲ್ ನೋಡ್ತಾ ಇದ್ದೇನೆ, ಆ, ತುಂಬಾ ಜನಕ್ಕೆ ಪ್ರಯೋಜನ ಆಗುವಂಥದ್ದೇ ಒಂದು ಕಂಟೆಂಟ್ಗಳನ್ನು ಕೊಡ್ತೀರಿ. ಇನ್ನು ಇನ್ನು ಹೆಚ್ಚೆಚ್ಚು ಇಂಥದ್ದೇ ಕಂಟೆಂಟ್ಗಳು ಕೂಡ ಒಂದು ಇದಾಗ್ಲಿ ನಿಮ್ಮ ಚಾನೆಲ್ನ ಮುಖಾಂತರ.
ಓಕೆ ಸರ್, ಇನ್ಯಾರಿಗಾದ್ರೂ ಬೇಕಾದ್ರೆ ನಿಮ್ಮ ನಂಬರ್ ಇದರಲ್ಲಿ ಹಾಕ್ಬೋದಲ್ಲ?
ಹಾ, ಹಾಕ್ಬೋದು
ಇದನ್ನು ಇದನ್ನು ಬಾಕ್ಸ್ ಅನ್ನು ಕೊಡ್ತೀರಾ?
ಹಾಕ್ಬೋದು ಹಾಕ್ಬೋದು ಬಾಕ್ಸ್ ಎಲ್ಲ ಕೊಡ್ತೇನೆ, ಜೇನು ಬೇಕಾದ್ರೂ ಕೊಡ್ತೇನೆ, ತೊಂದರೆ ಸಂಪರ್ಕ ಮಾಡ್ಬೋದು.
ಓ, ಎಲ್ಲ ನಿಮಗೆ ಸಂಪರ್ಕ ಮಾಡ್ಬೋದು.
ಕಲಿಯುವ ಇಂಟ್ರೆಸ್ಟ್ ಇದ್ದವರಿಗೆ ಕಲಿ ಕಲೀಲಿಕ್ಕೆ ಕೂಡ ಬರ್ಬೋದು.
ಹಾ,
ನಾನು ಅದರಲ್ಲಿ ಅಡಗಿಸಿಡುವಂಥದ್ದೇನಿಲ್ಲ.
ನೋಡಿ ಸ್ನೇಹಿತರೆ, ಈ ರೀತಿಯ ಜೇನಿನ ವೆರೈಟಿಗಳನ್ನು ಒಂದು ನಾಲ್ಕು ತಗೊಂಡೋಗಿ ನಿಮ್ಮ ಮನೆಯಲ್ಲಿ ಇಟ್ಕೊಂಡ್ರೆ ನಿಮ್ಮ ಮನೆಗೆ ಉಪಯೋಗ ಆಗುತ್ತೆ. ಆಮೇಲೆ ಯಾರಾದ್ರೂ ಜೇನು ಕೊಟ್ಟ ಮೇಲೆ ಇದು ಒರಿಜಿನಲ್, ಇದಕ್ಕೆ ಅದು ಮಿಕ್ಸ್ ಮಾಡಿದ, ಇದು ಮಿಕ್ಸ್ ಮಾಡಿದಾರೆ ಅಂತೆಲ್ಲ ತಲೆಬಿಸಿ ಮಾಡುವಂತ ಕೆಲಸಗಳು ಇರುವುದಿಲ್ಲ ನಿಮ್ಮ ಮನೆ ಜೇನನ್ನು ತಿಂದ್ರೆ. ಅದೇ ರೀತಿಯಲ್ಲಿ ಯಾವುದೇ ಕಂಪನಿಯಿಂದ ತಂದು ಅದಕ್ಕೆ ಸಕ್ಕರೆ ಹಾಕಿದ್ದಾರೆ, ಅದು ಹಾಕಿದ್ದಾರೆ, ಇದು ಹಾಕಿದ್ದಾರೆ ಅನ್ನುವಂಥದ್ದು ಚರ್ಚೆ ಮಾಡುವಂಥ ಕೆಲಸಗಳಿಲ್ಲ. ಆ ಕಾರಣಕ್ಕೋಸ್ಕರ ಈ ಕಂಟೆಂಟ್ ಮಾಡಿರುವಂಥದ್ದು. ಇದು ಎಲ್ಲ ನಿಮ್ಮ ಸ್ನೇಹಿತರಿಗೆ, ಕೃಷಿ ಗ್ರೂಪ್ಗಳಿಗೆ ಎಲ್ಲ ಕಡೆ ಇದನ್ನು ಶೇರ್ ಮಾಡಿ. ಯಾಕೆಂತ ಹೇಳಿದ್ರೆ ಇದು ತುಂಬಾ ಉಪಯೋಗ ಇರುವಂತಹ ಸಂಗತಿ. Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.